ಕೋಲಾರದ ಕೋಮುಲ್ ಒಕ್ಕೂಟ ಆಡಳಿತ ಮಂಡಳಿ ಚುನಾವಣೆಗೆ ಮಾಜಿ ಅಧ್ಯಕ್ಷ ಮತ್ತು ಹಾಲಿ ಶಾಸಕ ಕೆ.ವೈ. ನಂಜೇಗೌಡ ನಾಮಪತ್ರ ಸಲ್ಲಿಸಿದ್ದು, ಅಪಾರ ಬೆಂಬಲಿಗರ ಜತೆ ಕೋಲಾರದ ಜಿಲ್ಲಾ ಪಂಚಾಯತ್ಗೆ ಆಗಮಿಸಿ ಉಪಕಾರ್ಯದರ್ಶಿ ಅವರಿಗೆ ನಾಮಪತ್ರ ಸಲ್ಲಿಸಿದ್ರು. ಎರಡನೇ ಬಾರಿಗೆ ಟೇಕಲ್ ಕ್ಷೇತ್ರದಿಂದ ನಂಜೇಗೌಡರು ನಾಮಪತ್ರ ಸಲ್ಲಿಸುತ್ತಿದ್ದು, ನಂಜೇಗೌಡರಿಗೆ ಈ ಸಂದರ್ಭದಲ್ಲಿ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್, ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಸಾಥ್ ನೀಡಿದ್ರು.
ಆ ಚೇಂಬರಲ್ಲಿ ಆ ಅಧಿಕಾರಿ ಇಲ್ಲದೇ ಇದ್ರು ಅವ್ರು ಬಂದು ದಾಖಲೆ ಮಾಡೋ ದಾಖಲೆ ನೋಡುವಂಥದ್ದು ಅವ್ರ ಮೇಲೆ ಅವ್ರಿಗೆ ಇದ್ದೇ ಇರುತ್ತೆ. ಪವರು ಮಾಡ್ಬೋದು. ಕರಪ್ಷನ್ ಮಾಡಿರುವಂಥದ್ದು ಯಾರನ್ನ ಇದ್ರೆ ಲೋಕಾಯುಕ್ತರು ದಾಳಿ ವರ್ಕ್ ಮಾಡ್ಬೋದು. ಅದರಲ್ಲೇನು ಯಾರ್ದೇನು ತಕರಾರೇನು ಇಲ್ಲ.
ಸರ್, ಮತ್ತೆ ಈಗ 13
ಜಾಸ್ತಿ ಆಗಿದೆ ಅಂತ ಅವ್ರು ಹೇಳ್ತಾರೆ ಈ ಅವಧಿಯಲ್ಲಿ.
ಇನ್ನೂ ಜಾಸ್ತಿ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ.
ಸ್ಥಾನದಲ್ಲಿ ಎಷ್ಟು ಸ್ಥಾನ
ಲೋಕಾಯುಕ್ತ ಅವರು ಇನ್ನೂ ಸ್ವಲ್ಪ ಜಾಸ್ತಿ ಬಂದು ರೈಡ್ ಮಾಡಿ ಅಲ್ಲಿ ಹುಡುಕಂತ ನಾನು ಕೇಳ್ಕೊಳ್ತೀನಿ ಲೋಕಾಯುಕ್ತ.
ಹೌದು ಹೌದು.
ಯಾರ ಸರ್ಕಾರದಲ್ಲಿ? ನಮ್ಮ ಸರ್ಕಾರದಲ್ಲಿ, ನಮ್ಮ ಸರ್ಕಾರ ನಿಮ್ಮ ಸರ್ಕಾರ ಎಲ್ಲ ಒಂದೇ ಸರ್ಕಾರ.
ಫ್ರೀ ಹ್ಯಾಂಡ್ ಆಗಿದೆ ಭ್ರಷ್ಟಾಚಾರ ಅಂತ.
ಭ್ರಷ್ಟಾಚಾರ ಆಗಿದ್ರೆ ಪ್ರೂವ್ ಮಾಡಲಿ, ದಾಖಲೆಗಳು ಕೊಡಲಿ, ಎಲ್ಲಿ ಕಾಸು ತಗೊಂಡಿದ್ದಾರೆ, ಏನು ತಗೊಂಡಿದ್ದಾರೆ ಪ್ರೂವ್ ಮಾಡಿದ್ರೆ ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ.
ಸರ್, ಈಗ 13 ಸ್ಥಾನದಲ್ಲಿ ಎಷ್ಟು ಸ್ಥಾನ ಗೆಲ್ತೀರಾ ಸರ್ ಕಾಂಗ್ರೆಸ್?
ಯಾವುದು?
ಈ ನಮ್ಮ ಡೈರೆಕ್ಟ್ 13 JDS ಅವರು ಎಷ್ಟು ಅವರು?
13 ಗೆಲ್ತೀವಿ. ಅದು ನಮಗೆ ಗೊತ್ತಿಲ್ಲ. ನಾವು 13 ಗೆಲ್ತೀವಿ. JDS ಅವ್ರ ಆಸೆ ಎಷ್ಟಿದೆಯೋ ನಮಗೆ ಗೊತ್ತಿಲ್ಲ. ನಾವು 13 ಗೆಲ್ತೀವಿ ಅಂತ ನಮ್ಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಗೆಲ್ತೀವಿ ನಾವು, ಅದರಲ್ಲಿ ಡೌಟ್ ಇಲ್ಲ.
ಸರ್, ರೋಡ್ ಮೇಲೆ ಹೇಳ್ತಾ ಇರಲ್ಲ ನೀವು ಸರ್.
DCC ಬ್ಯಾಂಕ್ ಯಾವಂತದಲ್ಲಿ ಸರ್ ಏನಾಯ್ತು sir?
Sir
DCC bank 4 ವಿಚಾರಗಳು ಕೋರ್ಟಲ್ಲಿದ್ದಾವೆ. 4 ಕ್ಯಾಂಡಿಡೇಟ್. ಒಂದು ನಮ್ಮ ಕೋಲಾರ ಕ್ಯಾಂಡಿಡೇಟು ಫ್ಯಾಕ್ಸ್ದು ಕೋಲಾರ ಇದು ಕೋರ್ಟಲ್ಲಿದೆ. ಆಮೇಲೆ ಚಿಂತಾಮಣಿ ಒಂದಿದೆ, ಚಿಕ್ಕಬಳ್ಳಾಪುರ ಜಿಲ್ಲೆದು ಟೋಟಲ್ 3 ಕೋರ್ಟಲ್ಲಿದೆ. ಇಲ್ಲಿ ಒಂದು ಕೋರ್ಟಲ್ಲಿದೆ. ಆ ಕೋರ್ಟ್ ಯಾವಾಗ ತೀರ್ಮಾನ ಆಗುತ್ತೋ ಆವಾಗ, ಆದ್ರಿಂದ 15 ದಿವಸ ಕೋರ್ಟ್ ತೀರ್ಮಾನ ಆಗಿದ್ಮೇಲೆ ಒಂದು 15-20 ದಿವಸ ಅಧ್ಯಕ್ಷ ಚುನಾವಣೆ ಆಗುತ್ತೆ.
ಸರ್, ರೋಡ್ ಬಗ್ಗೆ ಹೇಳ್ತಾ ಇದ್ದೀರಾ ನೀವು.
ರಾಮತ್ ನಗರ್ ರೋಡ್ನಲ್ಲಿ,
75% ವೋಟ್ ರಹಮತ್ ನಗರ ಬಂದಿರೋದು, ಅಲ್ಲಿ ನೋಡಲಿಲ್ಲ ಸರ್. ಕಾಲುವೆ ಮೇಲೆ ರೋಡ್ ಇಲ್ಲ, ರಹಮತ್ ನಗರ್ ರೋಡ್ ಕಾಲುವೆ ಮೇಲೆ.
ರಾಮತ್ ನಗರ್ ರೋಡು 5 ಕೌನ್ಸಿಲರ್ ಇರೋ ಸರ್ ಅಲ್ಲಿ.
ಬರ್ತೀವಿ, ಇಲ್ಲ ಬರ್ತೀವಿ, ನಾಳೆ ಬರ್ತೀವಲ್ಲ ಏರಿಯಾಗೆಲ್ಲ.
ಇದೆಲ್ಲ ಮುಗ್ದೋಗ್ಲಿ.